ಎಲ್ಲ ಅವರಿಬ್ರು ದುಡ್ಡು ತತ್ತೀನಿ ಅಂತ ಹೋದವ್ರು ಅಡ್ರೆಸ್ಗೆ ಇಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಮಾಡವ್ರೆ. ಮಗ, ನನ್ಗೆ ಯಾಕೋ ಅವ್ರಿಬ್ರ ಮೇಲೆ ಡೌಟ್ ಕಣೋ.
ಕರೆಕ್ಟ್ ಕಣೋ, ಎರಡು ಕೋಟಿ ಅನ್ನೋದು ಸಣ್ಣ ಅಮೌಂಟ್ ಅಲ್ಲ. ಅಷ್ಟು ದುಡ್ಡು ಯಾರ ಕೈಗಾದ್ರೂ ಬಂದ್ರೆ ಯಾರ ತಲೆ ಬೇಕಾದ್ರೂ ಕೆಡುತ್ತೆ.
ಏ ಏ ಏನೋ ತಲೆ ತಿರ್ಗೋದು? ಆ ದುಡ್ಡು ಸಂಪಾದನೆ ಮಾಡಕ್ಕೆ ನಾವು ಕಷ್ಟ ಬಿದ್ದಿದ್ದೀವಿ. ನನ್ಗೇನಾದ್ರೂ ಮೋಸ ಮಾಡಿದ್ರೆ ಆ ನನ್ನ ಮಕ್ಳು ಎಲ್ಲ ಉಸ್ಕಿದ್ರು ಬಿಡಲ್ಲ, ಯಾವ ಬಿಲ್ದಲ್ಲಿದ್ರು ಬಿಡಲ್ಲ, ಎತ್ಬಿಡ್ತೀನಿ. ಹಾ,
ಲೋ ಮಗ, ಲೋ ಲೋ ದುಡ್ಡು ಪಡ ಕಣೋ. ಅಯ್ಯೋ,
ಮನೇಲಿ ಒಬ್ಬನೇ ಇದ್ದಾನೆ, ಇನ್ ನಾಲ್ಕು ಜನ ಹೊರಗಡೆ ಹೋಗಿದ್ದಾರೆ. ಇದು ನಮ್ಮ ಒಳ್ಳೆ ಸಮಯ. ನಾವು ಇಷ್ಟೊಂದ್ ಜನ ಇದ್ದೀವಿ, ಅವನೊಬ್ಬನ್ ಲಾಕ್ ಮಾಡಿದ್ರೆ ನಾವೆಲ್ಲರೂ ಇಲ್ಲಿಂದ ಎಸ್ಕೇಪ್ ಆಗ್ಬೋದು. ಅವ್ನ್ ದುಡ್ಡು ಸಿಗದೆ ವಾಪಸ್ ಬಂದ್ರೆ ನಾವ್ಯಾರು ಬದುಕಿರಲ್ಲ. ನನ್ನ ಹತ್ರ ಒಂದು ಐಡಿಯಾ ಇದೆ.
ಅಲ್ಲೋ ಪೊಲೀಸ್ ಬ್ರದರ್, ಈ ರಣಧೀರ ಇರೋವರೆಗೂ ಯಾರು ಏನು ಮಾಡಕ್ಕಾಗಲ್ಲ. ಡಿಶ್ಕ.
ಆಹಾ, ಇವ್ರ ಐಡಿಯಾ ವರ್ಕೌಟ್ ಆಗುತ್ತಾ?
ಯಾರದು ಕೂಕ್ಕೊಂಡಿದ್ದು?
ಯಾ ಯಾರು ಇಲ್ವಲ್ಲ?
ನನ್ನ ಕಿವಿ ಕೇಳಿಸ್ತು.
ಇವ್ರಿಗೆ ಎದೆ ನೋವು, ಆ ಶಬ್ದ ಇರಬೇಕು.
ಹ್ಮ್, ಹುಷಾರು. ಏನೋ ನಿನ್ ಕಟ್ಟಾಕಿದ್ದಾರೆ. ಮರ್ಯಾದೆಯಿಂದ ಬಾಗಿಲು ತೆಗಿರೋ, ತೆಗಿರೋ. ಎಲ್ರೂ ಹೋಗ್ತೀರಾ ನಿಮ್ಮನ್ನಲ್ಲೇ?
ಇದನ್ನೇ ಹೇಳೋದು, ಸುಮ್ನೆ ಇರ್ಲಾರ್ದೆ ಇರ್ವೆ ಬಿಟ್ಕೊಂಡ್ರು ಅಂತ.
ಬಂಡ್ರು ಬಂಡ್ರು ಬರೋ. ಮರ್ಯಾದೆಯಿಂದ ಬಾಲ ಮುದ್ರಕೊಂಡಿದ್ರೆ ಸರಿ, ಇಲ್ಲ ಅಂದ್ರೆ ಎಲ್ಲರನ್ನು ಶೂಟ್ ಮಾಡಿ ಬಿಸಾಕ್ಬಿಡ್ತೀನಿ. ಏನ್ ಅನ್ಕೊಂಡಿದೀರಾ? ನನ್ನ ಕಣ್ಗೆ ಮಣ್ಣು. ಯಾರು ಇವರು?
ಡಾಕ್ಟರ್ನ ದೇವ್ರು ಅಂತಾರೆ, ಮಕ್ಳು ದೇವ್ರಿಗೆ ಸಮಾನ. ಅದಕ್ಕೆ ಇವ್ರು ಡಾಕ್ಟರ್ ಆದ್ರೂ ಇನ್ನು ಮಕ್ಳು ಬುದ್ಧಿ ಬಿಟ್ಟಿಲ್ಲ.
ಶರಣ್ರಿ ಅಪ್ಪ, I am Pashupati from Lottegollahalli. Patient ಎಲ್ಲಿ ಐತ್ರಿ?
ಮೇಲೆ
ತೀರ್ಕೊಂತೇನ್ರಿ. ಪರಮಾತ್ಮ, ಅದ್ ಮಾಡಿದ ಪಾಪಗಳನ್ನೆಲ್ಲ ಕ್ಷಮಿಸು ತಂದೆ. ತಮ್ಮ, ನಾ ಬರ್ತೀನಪ್ಪ.
ಏ ಒಂದ್ ನಿಮಿಷ ಡಾಕ್ಟ್ರೆ, ಹಿಂಗೆ ಅಂತಂದ್ರೆ ತೀರ್ಕೊಂತು ಅಂತಲ್ಲ, ಫಸ್ಟ್ ಫ್ಲೋರ್ ಅಂತ.
ಅಂದ್ರೆ ಫಸ್ಟ್ ಫ್ಲೋರ್ನಾಗ ಐತೇನ್ರಿ? <laughs> ಬರ್ರಿ ಮತ್ತೆ,
ಬರ್ರಿ ಮತ್ತೆ, ನೀವು ಲಾಕು. ಬನ್ನಿ ಬನ್ನಿ.
Very patient?
ಇವರೇ patient.
Patient? <laughs> I am not doctor, I am doctor Pashupati from Lotte Gollahalli. Degree in allopathy, practising homeopathy, doing veterinary, no veterinary. Amba Miya wow wow bush. This is okay, that is not okay.
ನೀವ್ ಮಲ್ಕೊಳ್ಳಿ ಅಂಕಲ್.
ಲೋ, ಅದೇನೋ ಅದು?
ಇವ್ರು ಎಮ್ಮೆಗೆ ಔಷಧಿ ಕುಡ್ಸೋದ್ ಇದ್ರಲ್ಲೇ.
ಓ, ನಮ್ ಡಾಕ್ಟರ್ ಬಂದ್ಬಿಟ್ಟಿದ್ದಾರೆ, ಈಗಿದೆ ಮಜಾ.
ಡಾಕ್ಟ್ರೆ, ನೀರಾನೆಗೋ ಕಾಡಾನೆಗೋ ಹಾಕೋ ಇಂಜೆಕ್ಷನ್ ಒಂದ್ ಹಾಕ, ಅವ ಏನ್ ಬದುಕ್ಸ್ಬಿಡ್ರಿ.
ಏ ಆಗಂಗಿಲ್ರಿ, ಆಗಂಗಿಲ್ರಿ.
Doctor, a doctor is a doctor, veterinary or veterinary. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಪ್ಲೀಸ್ ಟ್ರೀಟ್ it.
ಆಗುದಿಲ್ಲ ಅಂದ್ರೆ ಆಗುದಿಲ್ಲವಾ?
ಚಿಂಪಾಂಜಿಗ್ ಹಾರ್ಟ್ ಅಟ್ಯಾಕ್ ಆದ್ರೆ ಏನ್ ಮಾಡ್ತೀಯೋ ಅದನ್ನೇ ಮಾಡು. ಮಂಗನಿಂದ ಮಾನವ, ತಿಳಿತಾ?
ಹಾ, ನಾವ್ ಒಳ್ಳೆ ಮಾತಾಡಿದ್ರೆ ಕೇಳಲಿಲ್ಲ.
ನಿನ್ನಣಿ ಬರ ಹಿಂಗ್ ಒಳಸ್ರಿ.
ಗುರುವೇ, ಪ್ರಾಬ್ಲಮ್ ಇರೋದು ದೇವುಲಲ್ಲಿ, ವಾಯುಬುಲಲ್ಲಿ ಅಲ್ಲಪ್ಪ. ಅಯ್ಯೋ, ಇವ್ರೇನ್ ಹಾರ್ಟ್ ಕ್ಲೀನ್ ಮಾಡ್ತಾನೋ ಇಲ್ಲ ಬಾರಿ ಕ್ಲೀನ್ ಮಾಡ್ತಾನೋ ಅಪ್ಪ.
Gloves ready, tablet ready, open the curtain.
Bori confirm.
ಬರೋವಾಗೆಲ್ಲ ಒತ್ಕೊಂಬಂದ್ರು, ಹೋಗ ಹೋಗ ನಾನೇ ಒತ್ಕೊಂಡ್ ಬರ್ತೀನಿ.
ಹಲೋ, ಎಲ್ಲಿಗೆ ಹೋಗ್ತಾ ಇದೀರಾ?
ಎಮ್ಮಿಗೆ ಡೆಲಿವರಿ ಪೇನ್ ಶುರು ಆಗೈತ್ರಿ, ಸಿಜರಿನ್ ಮಾಡ್ಬೇಕು.
<laughs> ಅವೆಲ್ಲ ಇಲ್ಲ, ಈ ಮನೆ ಕರೆನ್ಸಿ ಖಾಲಿ ಆಗಿರೋ ಮೊಬೈಲ್ ತರ, ಓನ್ಲಿ ಇನ್ಕಮಿಂಗು ಔಟ್ ಗೋಯಿಂಗು.
ಛೇ ಮಗ, ಆ ಲೋಕನ ಸರಿಯಾಗಿ ಕೈ ಕೊಟ್ಟ. ಇವ್ನ್ ದುಡ್ಡು ಹತ್ಕೊಂಡು ಹೋಗ್ಬಿಟ್ಟ ಅಂತ ನಾವು ಡೌಟ್ ಪಟ್ವಿ.
ಆಹಾ, ನಾಲ್ಕು ಅವರ್ ಬಿಸ್ಲಲ್ಲಿ ನಿಂತ್ಕೊಂಡಿದ್ದಕ್ಕೆ ನನ್ ನಾಲ್ಗೆನೆ ಆಚೆ ಬಂದ್ಬಿಟ್ಟಿತ್ತು ಅಂತದ್ರಲ್ಲಿ ನನ್ ಮೇಲೆ ಎನಿಮಿಸು ಎದೆಗೆ ಚೂರಿ ಹಾಕ್ತಾರೆ, ನೀವೆಲ್ಲಾ ಫ್ರೆಂಡ್ಸು ಬೆನ್ನಿಗೆ ಚೂರಿ ಹಾಕ್ತಾ ಇದೀರಲ್ರೋ.
ನನಗ್ ಮಾತ್ರೆ ಹಾಕ್ಬಿಟ್ಟು ಎಷ್ಟ್ ನೆಮ್ಮದಿಯಾಗಿ ಮಲ್ಕೊಂಡವ್ರು ನೋಡಿ. ರೀ ಸ್ವಾಮಿ, ರೀ ಸ್ವಾಮಿ.
ಏನ್ರಿ?
ಅಲ್ಲ, ನೀವು ದನದ ಡಾಕ್ಟ್ರು ಅಂತೀರಲ್ಲ, ಈ ಟೆಥೋಸ್ಕೋಪ್ ಯಾಕೆ ಹಾಕೊಂಡಿದ್ದೀರಾ?
ಇದು ಸ್ಟೆಥೋಸ್ಕೋಪ್ ಅಲ್ರಿ, ಎಫ್ ಎಂ ರೇಡಿಯೋ.
ಎಲ್ಲಿ ಕೊಡಿ. ಸ್ಪೀಕರ್ ಸ್ಪೀಕರ್ ಅಲ್ಲಿ ಬೇಡಿ.
ಎಲ್ಲ ಆಟ ಆಡ್ತಿದ್ರಿ ನೀವು. ಬಾರೆ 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 ಇಲ್ಲಿ. ನಿಮ್ಮಪ್ಪ ಅಲ್ಲ ದುಡ್ಡು ಕಳ್ಸಿಲ್ಲ, ಇಲ್ಲಿ ನಲಿತಾ ಇದ್ದೀನಿ ನೀನು. ಏನ್ ಅನ್ಕೊಂಡ್ಬಿಡು ನಿಮ್ಮಪ್ಪ? ಅವ್ನ್ ದುಡ್ಡು ಅವನ ಮೇಲೆ ಹಾಕಳಿ, ನಿನ್ನೆ ಎತ್ಬಿಡ್ತೀನಿ ಇಲ್ಲಿ.
ಏಯ್ ಸ್ಪ್ಯಾನರ್, ದುಡುಕ್ಬೇಡ.
ಏ ಗೊತ್ತು ಕಣ ನಿನ್ ಡವ್ವು ಅಂತ. ಏನ್ ರೇಷನ್ ಕಾರ್ಡ್ ಅಲ್ಲಿ ಹೆಸರು ಹಾಕ್ಬೇಕಂತ ಇದ್ಯಾ? ಏಯ್ ನಿಮ್ಮಪ್ಪ ಆಟ ಆಡ್ತಾನಲ್ಲ, ಇಲ್ಲ ಬಿಡಲ್ಲ ಬಿಡಲ್ಲ.
ಸ್ಪ್ಯಾನರ್, ದುಡ್ಡಂತೂ ಸಿಕ್ಕಿಲ್ಲ, ಜೈಲ್ಗೆ ಹೋಗ್ಬೇಕಾ?
ಏಯ್ ಇವೆಲ್ಲ ನಿನ್ ಗೊತ್ತಾಗಲ್ಲ.
ಏಯ್ ಸ್ಪ್ಯಾನರ್, ಅವ್ರ ಅಪ್ಪನೇ ಫೋನ್ ಮಾಡ್ತಾ ಇದ್ದಾನೆ, ಆತ್ರ ಬೇಡ.
ಏಯ್ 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 ಹಲೋ ಹಲೋ ಹೇಳು.
ಪ್ಲೀಸ್ ನನ್ ಮಗಳಿಗೆ ಏನು ಮಾಡ್ಬೇಡಿ. ನನ್ ಮನೇಲಿ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗೋಯ್ತು, ನಂದು ಎಲ್ಲಾ ಫೋನ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ತ್ರೀ ಅವರ್ಸ್ ಟೈಮ್ ಕೊಡಿ,
ಡ್ಯಾಡಿ.
ಏಯ್ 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 ಕತೆಗಳು ಕಟ್ಬೇಡ.
ಯಾವ ಬೇಕೋ ಅಲ್ಲಿ ತಲುಪಿಸ್ತೀನಿ.
ನಾವ್ ಹೇಳ್ದಂಗೆ ಕೇಳು, ನೀನ್ ಹೇಳ್ದಂಗೆ ನಾವ್ ಕೇಳಕ್ಕಿಲ್ಲ. ಎರಡು ಎರಡು ಕೋಟಿ ಅಲ್ಲ, ನಾಲ್ಕು ಕೋಟಿ ಬೇಕು ಇವಾಗ.
What?
ನಾಲ್ಕು ಕೋಟಿನೇ. ಇನ್ನು ತಿಳ್ಕೊ, ನೀನಿರೋ ಜಾಗಕ್ಕೆ ನೀನಿರೋ ಜಾಗಕ್ಕೆ ನಾವ್ ಬರಕ್ಕಿಲ್ಲ, ನಾವಿರೋ ಜಾಗಕ್ಕೆ ನೀನ್ ಬರ್ಬೇಕು ಬರ್ಬೇಕು. ಕಟ್ ಮಾಡ್ರೆ ಮಾಡ್ಕೋ ಫೋನು.
ಏ, ಎಂತ ಕೆಲ್ಸ ಮಾಡ್ಬಿಟ್ಟಿಯೆ! ನಾಳೆ ದುಡ್ಡು ಬಂದ್ಮೇಲೆ ಎಲ್ಲ ಹೋಗ್ಬಿಡ್ತಾ ಇದ್ವಲ್ಲೇ.
ನೀವ್ ಕೇಳಿದ ತಕ್ಷಣ ಕೋಟ್ ಕೋಟ್ ರೂಪಾಯಿ ಕೊಡೋದಕ್ಕೆ ನಮ್ಮಪ್ಪ ಏನ್ ದುಡ್ಡಿನ ಗಿಡ ನೆಟ್ಟಿದಾರಾ? ನಿಮಗಷ್ಟ್ ಸುಲಭವಾಗಿ ದುಡ್ಡು ಸಿಗಕ್ಕೆ ನಾನ್ ಬಿಟ್ಬಿಡ್ತೀನಾ?
ಏಯ್, ಫ್ರೆಂಡೇ ಹೋದ್ಮೇಲೆ ದುಡ್ಡಿಟ್ಕೊಂಡೇನೋ ಮಾಡೋದು? ನಾವು ಇರಬಾರ್ದು, ಇವ್ರು ಇರಬಾರ್ದು.
ಅಣ್ಣ
ಕನ್ಸ
ಅಣ್ಣ ಇಲ್ಲಿ ಕೊಡೋಣ, ನಿನ್ ಕಾಲ್ ಕೊಡೋಣ. ಅಣ್ಣ, ದುಡ್ಡು ಬಂದ್ಮೇಲೆ ನನ್ಗೂ ಒಂದ್ ಶೇರ್ ಇರುತ್ತೆ ಅಲ್ವಣ್ಣ? ಅವತ್ತು ಅವರೆಲ್ಲ ಎಕ್ಸಾಸ್ಟ್ ಫ್ಯಾನ್ ಹೊಡೆದಾಕಿ ಎಸ್ಕೇಪ್ ಆಗ್ಬೇಕಾದ್ರೆ ನಾನೇನಾದ್ರೂ ನಿಮ್ಗೆ ಹೆಲ್ಪ್ ಮಾಡ್ಲಿಲ್ಲ ಅಂದಿದ್ರೆ ಎಲ್ಲರೂ ಹೊರ್ಗೋಗ್ತಾ ಇದ್ರು. ಪೊಲೀಸ್ನವರು ನಿಮ್ಮನ್ನೆಲ್ಲ ಸ್ಟೇಷನ್ಗೆ ಎತ್ತಾಕೊಂಡೋಗಿ ಹೆಂಗ್ ವರ್ಕ್ ಮಾಡ್ತಾ ಇದ್ರು ಅಂತ ನಿಮ್ಗೇನಾದ್ರೂ ಗೊತ್ತಾ ಅಣ್ಣ? ಅಣ್ಣ, ನಿಮ್ಗೆ ಒಂದು ವಾರ ಉಪವಾಸ ಇರೋ ಓತಿ ಖ್ಯಾತ ತಗೊಂಡು ಅದ್ರ ಬಾಲ ಸುಟ್ಟಾಕಿ ನಿಮ್ ಚೆಡ್ಡೊಳಗೆ ಬಿಟ್ಬಿಡ್ತಿದ್ರಣ್ಣ ಆ ಓತಿ ಖ್ಯಾತ. ಅಣ್ಣ, ನೀವು ಜೀವನದಲ್ಲಿ ಸುಮಾರು ವಿಷಯಗಳನ್ನ ಕಳ್ಕೊಂಡ್ಬಿಡ್ತಿದ್ರಿ ಅಣ್ಣ. ಅಂತ ಪರಿಸ್ಥಿತಿ ನಿಮ್ ಶತ್ರುಗೂ ಬರಬಾರ್ದು, ಅದೇ ನನ್ನ ಆಸೆ ಅಣ್ಣ. ಅಣ್ಣ ಸ್ಪ್ಯಾನರ್ ಅಣ್ಣ, ನಿಮ್ ಬಟ್ಟೆ ಬಿಚ್ಚಾಕಿ ಬರೀ ಮೈಯಲ್ಲಿ ಐಸ್ ಬಾರ್ ಮೇಲೆ ನಿಮ್ನ ಉಲ್ಟಾ ಮಲಗಿಸಿ ಚಾಕು ತಗೊಂಡು ಕಲ್ಲಂಗಡಿ ಅಣ್ಣ ಡಿಸೈನ್ ಡಿಸೈನ್ ಕಟ್ ಮಾಡೋ ತರ ನಿಮ್ ಬ್ಯಾಕ್ನ, ಆಮೇಲೆ ಜೀವನ ಪೂರ್ತಿ ಇಂಡಿಯನ್ ಟಾಯ್ಲೆಟ್ ಅಲ್ಲೂ ಕೂರಕ್ಕಾಗಲ್ಲ, ವೆಸ್ಟರ್ನ್ ಟಾಯ್ಲೆಟ್ ಅಲ್ಲೂ ಕೂರಕ್ಕಾಗಲ್ಲ ನಿಮ್ಗೆ. ವಾಸು ಅಣ್ಣ, ನಿಮ್ಮನ್ನ ನೆನೆಸ್ಕೊಂಡ್ರೆ ಹೃದಯ ತುಂಬಾ ಭಾರ ಆಗುತ್ತಣ್ಣ. ಒಂದು ಲಾಟಿ ತಗೊಂಡು ಅದಕ್ಕೆ ನುಣ್ಣಗೆ ಮೆಣಸಿನ ಪುಡಿ ಸೌರಿ. ಈ ಸೂರ್ಯ ನಮಸ್ಕಾರದಲ್ಲಿ ಹಸ್ತಪಾದಾಸನ ಅಂತ ಒಂದಿದೆ, ಅದು ತುಂಬಾ ಡೇಂಜರ್ ಅಣ್ಣ. ಆ ಆಸನ ನಾನು ನಿಮ್ ಕೈಲಿ ಮಾಡಿಸಿ ಲಾಟಿ ತುದಿಗೆ ಎರಡೇ ಡ್ರಾಪ್ ಕೊಬ್ಬರಿ ಎಣ್ಣೆ.
ಅಣ್ಣ, ಈ ರೀತಿ ಲಾಟಿ ಟ್ರೀಟ್ಮೆಂಟ್ ಕೊಟ್ರೆ ಬೋಟಿ ಹಂಗೆ ರಿವರ್ಸ್ ಗೇರ್ ಅಲ್ಲಿ ಹೊರಗಡೆ ಬಂದ್ಬಿಡ್ತಾನ. ಗಣೇಶಣ್ಣ, ಗಣೇಶಣ್ಣ, ನಿಮ್ಗೆ ಸರಿಯಾಗಿರೋ ದೊಣ್ಣೆ ತಗೊಂಡು ನ್ಯೂ ಡೆಲ್ಲಿ ಪಿಕ್ಚರ್ ಅಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್ ಕುಡಿತಾರಲ್ಲ, ಆ ತರ ಇಲ್ಲಿಂದ ಇಲ್ಲಿವರೆಗೆ. ಆಕ ಸೀರೆ ಉಟ್ಕೊಂಡು ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೈಯಲ್ಲೊಂದ್ ಸೌಟ್ ಇಟ್ಕೊಳ್ಳೋದ್ ಬಿಟ್ಬಿಟ್ಟು ಚಡ್ಡಿ ಹಾಕೊಂಡು ಗನ್ ಎತ್ಕೊಂಡು ಇಲ್ಗೆ ಯಾಕಕ್ಕ ಕಿಡ್ನಾಪ್ ಅಂತ ಬಂದಿದ್ಯಾ? ಗೌಡ್ರು ಮನೆ ಕಿಚನ್ ಒಳಗೋಗಿರೋ ಕೋಳಿ ಜೀವಂತವಾಗಿ ಆಚೆ ಬರ್ಬೋದು, ಆದ್ರೆ ಪೊಲೀಸ್ ಸ್ಟೇಷನ್ ಒಳಗೋಗಿರೋ ಹೆಣ್ಣು ನೆಟ್ಟಗಾಚೆ ಬರಕ್ಕಾಗಲ್ಲ. ಪಾನ್ ಪರಾಕ್ ಹಾಕೊಂಡು ಲೇಡಿ ಕಾನ್ಸ್ಟೇಬಲ್ ಕೊಡೋ ಕಾಟಕ್ಕೆ ಒಳಗೋಬೇಕಾದ್ರೆ ಮುಸ್ಸಂಜೆ ಮಾತು ರಮ್ಯನ್ ತರ ಒಳಗೋಗಿರ್ತೀರಾ, ಹೊರಗಡೆ ಬರ್ಬೇಕಾದ್ರೆ ಉಸ್ ಪಿಕ್ಚರ್ ದೆವ್ವ.
ಅಯ್ಯೋ ನಿನ್ನ ಇಲ್ದರ ಬಿಲ್ಡಪ್ ಕೊಟ್ಬಿಟ್ಟು ನಮ್ಗೆ ಮೀಟಪ್ ಮಾಡಿಸ್ತೀಯಾ? ಅಯ್ಯೋ ನೀನ್ ಯಾಕೆ ಬಿಸಾಕಾಯ್ತು?
ಕರೆಕ್ಟ್ ಕಣ. ಅಯ್ಯೋ ಎತ್ತಾಕ್ಬಿಡ್ರಪ್ಪ ಇವ್ರ ಕೈ ಕರಿ ನಗರ ಕಡೆಯ. ಅಯ್ಯೋ ಅಮ್ಮ, ಹೊಡಿಬೇಡಿ ಪ್ಲೀಸ್, ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಇವಾಗ ರಾಜ ಬ್ಯಾಟಿಂಗ್ ಸ್ಟಾರ್ಟ್.
ಹಾಗೆ ಆಗಬೇಕು, ಹಲ್ಲು ಮುರಿಯಬೇಕು.
ಏ ಸಾಕಮ್ಮ.
Sure shit. I am so sorry.
ನೀನ್ ಎಕ್ಕುಟ್ಟೋಗ, ನೀನ್ ಹಾಳಾಗೋಗ, ನೀನ್ ಪಿನ್ನ ನಾಯಿ ಮನೆ ತಿನ್ನ.
ಹೊಡೀರಿ.
ನಾನ್ ಹೊಡಿಯೋದಿಲ್ಲ, ನನ್ ಶಾಪನೇ ಸಾಕಿ ಇವ್ನ್ಗೆ.
ಸಾಕ್ ಬನ್ನಿ.
ಆ.
ಮಹಾಮಂಗಳಾರತಿ ಟೈಮಲ್ಲಿ ಗಂಟೆ ಹೊಡೆದಂಗ್ ಹೊಡೆದ್ಬಿಟ್ರಲ್ಲಪ್ಪ.
Second inning start.
ನಾ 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 ನಾ.
ಏಯ್.
Soap, face wash.
ಇವನ್ ಮಕ ನೋಡಿದ್ರೆ ಹುಚ್ಚೋಯಕ್ಕೂ ಮನ್ಸ್ ಬರಲ್ಲ. ಹೊಡೆದಿದ್ ಸಾಕು, ನಡ್ರ ಹೋಗೋಣ.